ಮಂಡ್ಯ ತಾಲೂಕಿನ ಸಂತೆ ಕಸಲಗೆರೆ ಗ್ರಾಮ ಸಮೀಪದಲ್ಲಿರುವ ಐತಿಹಾಸಿಕ ಪುಣ್ಯಕ್ಷೇತ್ರವಾದ ಶ್ರೀ ಭೂಮಿ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಆವರಣದಲ್ಲಿರುವ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಸಂತೆ ಕಸಲಗೆರೆ ಆಯೋಜಿಸಿರುವ ಶ್ರೀ ಭೂಮಿ ಸಿದ್ದೇಶ್ವರ ಸ್ವಾಮಿ ಪುನಃ ಪ್ರತಿಷ್ಠಾಪನೆ ಹಾಗೂ ಮಹಾಕುಂಭಾಭಿಷೇಕ ಮಹೋತ್ಸವದ ಪೂಜಾ ಕೈಂಕರ್ಯಗಳು ಎಂದಿನಿಂದ ಆರಂಭಗೊಂಡಿದೆ. ಫೆಬ್ರವರಿ ಎರಡರಂದು ದೇವಾಲಯದ ಆವರಣದಲ್ಲಿ ಶ್ರೀ ಭೂಮಿ ಸಿದ್ದೇಶ್ವರ ಸ್ವಾಮಿ ಪುನಃ ಪ್ರತಿಷ್ಠಾಪನೆ ಹಾಗೂ ಮಹಾಕುಂಭಾಭಿಷೇಕ ಮಹೋತ್ಸವ ನೆರವೇರಲಿದ್ದು, ಇಂದಿನಿಂದ ಹೋಮ ಹವನ ಪೂಜಾ ಕೈಂಕರ್ಯಗಳು ವಿದ್ವಾನ್ ನವೀನ ಜೋಶಿ ಅವರ ನೇತೃತ್ವದಲ್ಲಿ ಪ್ರಾರಂಭವಾಗಿದೆ. ಈ ಸಂದರ್ಭದಲ್ಲಿ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಎಸ್ ತಮ್ಮಣ್ಣ ಮಾತನಾಡಿ, ಪುರಾತನ ಕಾಲದ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನ ಶಿಥಿಲಗೊಂಡಿದ್ದು, ಯಾವುದೇ ಸರ್ಕಾರದ ಅನುದಾನವಿಲ್ಲದೆ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಶ್ರಮಪಟ್ಟು ಭಕ್ತಾದಿಗಳು ನೀಡಿದ ದೇವರ ಕಾಣಿಕೆಯಿಂದ ಅಭಿವೃದ್ಧಿಪಡಿಸಿದ್ದೇವೆ ಎಂದರು.
ಶ್ರೀ ಶ್ರೀ ಭೂಮಿಸಿದ್ದೇಶ್ವರ ಅಭಿವೃದ್ಧಿ ಸಮಿತಿ ಸಂತೆ ಕಸಲಗೆರೆ. ಸ್ವಾಮಿ, ಈ ದೇವಸ್ಥಾನ ಪುರಾತನ ಕಾಲದಿಂದಲೂ ಅಭಿವೃದ್ಧಿಯಾಗಿದೆ. ಆದರೆ ಇದು ಶಿಥಿಲವಾಗಿದ್ದ ದೇವಸ್ಥಾನವನ್ನು ನಾವು ಈಗ ಎಂಬತ್ತ ಅಲ್ಲ ತೊಂಬತ್ತನೇ ಇಸ್ವಿದ ಈಚೆಗೆ ಜೀರ್ಣೋದ್ಧಾರಕ್ಕೋಸ್ಕರ ಶ್ರಮಪಟ್ಟು ನಮ್ಮ ಭಕ್ತರಿಂದಲೇ, ಸರ್ಕಾರದ ಯಾವುದೇ ಹಣ ಬಂದಿಲ್ಲ, ಭಕ್ತರಿಂದಲೇ, ಸಮಸ್ತ ಭಕ್ತರಿಂದಲೇ ನಾವು ದೇವರ ಕಾಣಿಕೆ ಈಸ್ಕೊಂಡು ಇದನ್ನು ನಿರ್ಮಾಣ ಮಾಡಿದ್ದೇವೆ. ಈ ಜಿಲ್ಲೆಯಲ್ಲಿ ಈ ದೇವಸ್ಥಾನ ಎರಡನೇದಾಗಿ ಸೃಷ್ಟಿಯಾಗಿದೆ. ಅದು ಜಿಲ್ಲೆಯಲ್ಲಿ ಎರಡನೇ ಸ್ಥಾನ ಆಗಿದೆ. ಆದರೆ ಚುಂಚನಗಿರಿ ಬಿಟ್ಟರೆ ನಮ್ಮದೇ ಎರಡನೇದಾಗಿ ದೊಡ್ಡ ಪ್ರಮಾಣದಲ್ಲಿ ಅಂದರೆ ಆರರಿಂದ ಏಳು ಕೋಟಿ ಹಣ ಈಗಾಗಲೇ ಖರ್ಚಾಗಿದೆ. ಇನ್ನೂ ನಾವು ರಾಜಗೋಪುರ ಮಾಡಬೇಕಾಗಿದೆ. ರಾಜಗೋಪುರನ ಮುಂದೆ ಮಾಡ್ತೀವಿ. ದೇವರು ಆಯುಸ್ಸು ಆರೋಗ್ಯ ಕೊಟ್ಟರೆ ಖಂಡಿತ ಮಾಡ್ತೀವಿ. ಈ ನಮ್ಮ ಭಕ್ತಾದಿಗಳಿಗೆ ನಾವು ಏನೇ ಹೇಳಿದ್ರು ಋಣ ತೀರುವುದಿಲ್ಲ. ಆ ಥರ ಭಕ್ತಾದಿಗಳು ನಮಗೆ ಸಹಾಯ ಮಾಡಿದ್ದಾರೆ.
ಮೈಸೂರಿನ ದತ್ತಾತ್ರೇಯ ದೇವಸ್ಥಾನದ ವಿದ್ವಾನ್ ನವೀನ್ ಜೋಶಿ ಮಾತನಾಡಿ, ಇಂದು ಶ್ರೀ ಭೂಮಿ ಸಿದ್ದೇಶ್ವರ ಸ್ವಾಮಿ ಪುನಃ ಪ್ರತಿಷ್ಠಾಪನೆ ಅಂಗವಾಗಿ ಗುರು ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯ ಹವಾಚನ, ದೇವತಾನಾಂದಿ, ಧ್ವಜಾರೋಹಣ, ಹವನ, ಲಘುಪೂರ್ಣಾವತಿ ಇನ್ನೂ ಇತ್ಯಾದಿ ಪೂಜಾ ಕೈಂಕರ್ಯಗಳು ನಡೆಯಲಿದೆ ಎಂದರು.
ಇವತ್ತು ಈ ಸಂತೆ ಕಸಲಗೆರೆ ಗ್ರಾಮದಲ್ಲಿ ಭಗವಂತನ ಅಪೇಕ್ಷೆಯಂತೆ ಶ್ರೀ ಭೂಮಿ ಸಿದ್ದೇಶ್ವರ ಸ್ವಾಮಿ ದೇವರ ಪುನರ್ ಪ್ರತಿಷ್ಠಾಪನಾ ಅಂಗವಾಗಿ ಪ್ರಥಮ ದಿನದಲ್ಲಿ ಮಹಾ ಗುರುಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹವಾಚನ ಮತ್ತು ಆವಾಹನ ವಿಹಿತ ದೇವತಾ ಹವನ ಆಗಿದೆ. ವಿಶೇಷವಾಗಿ ಸಹಸ್ರ ಮೋದಕ ಹವನ ಆಗಿದೆ. ಇವತ್ತು ಪ್ರತಿಷ್ಠಾಪನಾ ಅಂಗವಾಗಿ ಇದಿಷ್ಟು ಕಾರ್ಯಕ್ರಮ ಆಗಿದೆ. ಮತ್ತು ಇವಾಗ ಅಂಕುರಾರ್ಪಣ, ಧ್ವಜಾರೋಹಣ ಇನ್ನೂ ಇತ್ಯಾದಿ ಕೈಂಕರ್ಯಗಳು ನಡೀತಾ ಇದೆ.
ಸಂತೆ ಕಸಲಗೆರೆ ಗ್ರಾಮದ ಕೆಸಿ ಗವಿಸಿದ್ದೇಗೌಡ ಮಾತನಾಡಿ, ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ದೇವಸ್ಥಾನವನ್ನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭಿಸಿ ಸುಮಾರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಎಸ್ ತಮ್ಮಣ್ಣ ನೇತೃತ್ವದಲ್ಲಿ ಸುಂದರವಾದ ದೇವಸ್ಥಾನ ನಿರ್ಮಾಣವಾಗಿದೆ ಎಂದರು.
ಇಲ್ಲಿ ತುಂಬ ವರ್ಷಗಳಿಂದ ನೆಲೆಗುದ್ದಿ ಬಿದ್ದಿರ್ತಕ್ಕಂಥ ದೇವಸ್ಥಾನವನ್ನು ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭಿಸಿ ತುಂಬ ನಮ್ಮ ಎಸ್ ತಮ್ಮಣ್ಣನವರು ಅಧ್ಯಕ್ಷರು, ಇವರ ನೇತೃತ್ವದಲ್ಲಿ ತುಂಬ ಅದ್ಭುತವಾದಂಥ ಒಂದು ದೇವಸ್ಥಾನ, ಒಂದು ಏಳು ಏಳುವರೆ ಕೋಟಿ ಹಣವನ್ನು ಖರ್ಚು ಮಾಡಿ ಎಲ್ಲ ಭಕ್ತಾದಿಗಳಿಂದ ಸಂಗ್ರಹಿಸಿ ಹಗಲು ರಾತ್ರಿ ಎಲ್ಲ ತುಂಬ ಶ್ರಮಪಟ್ಟು ಈ ಒಂದು ಹಂತಕ್ಕೆ ಬಂದು ನಾವು ಮೂವತ್ತನೇ ತಾರೀಕು ಸಂತೆಕಸ್ಲಿಗೆರೆಯಿಂದ ಮೀಸಲು ನೀರನ್ನು ತರುವಂಥ ಕಾರ್ಯಕ್ರಮ, ಸುಮಾರು ಐದು ಸಾವಿರ ಜನಗಳು ಆ ಒಂದು ಮೀಸಲು ನೀರನ್ನು ನೂರ ಐವತ್ತಕ್ಕೂ ಹೆಚ್ಚು ಮೀಸಲು ನೀರನ್ನು ತಂದು ಐದು ಸಾವಿರ ಜನಗಳು ಬಂದು ಮತ್ತು ಇಲ್ಲಿ ಒಂದು ರಾತ್ರಿಯ ವೇಳೆ ಎಲ್ಲವನ್ನು ಕೂಡ ಮುಗಿಸಿ ಕಾರ್ಯವನ್ನು, ಊಟದ ವ್ಯವಸ್ಥೆಯನ್ನು ಕೂಡ, ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಿದರು. ಹಾಗೆಯೇ ಈ ದಿನ ಮೂವತ್ತೊಂದನೇ ತಾರೀಕು ಈ ದಿನ ಎಲ್ಲ ಹೋಮ ಹವನಗಳನ್ನು ಕೂಡ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಹಾಗೆ ನಾಳೆನೂ ಕೂಡ ಈ ಒಂದು ಕಾರ್ಯಕ್ರಮ ಮುಂದುವರಿತದೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ದಯಮಾಡಿ ಭಕ್ತಾದಿಗಳು ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಇಲ್ಲಿವರೆಗೂ ಕೂಡ ಕೊಟ್ಕೊ ಬಂದಿದ್ದೀರಾ. ಇದಕ್ಕೂ ಕೂಡ ತುಂಬ ಏಳೂರ ಜೊತೆಗೆ ಈ ಥರ ಎಲ್ಲ ಜನಗಳು ಕೂಡ ನಮ್ಮ ಭಕ್ತಾದಿಗಳು, ನಮ್ಮ ಈ ಭೂಮಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸೇರಿದಂತಹ ಕೆಲವು ಕುಲದವರು, ಇನ್ನಿತರ ಭಕ್ತಾದಿಗಳೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ನೀವೆಲ್ಲರೂ ಕೂಡ ಈ ಒಂದು ಎರಡನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ಈ ಸಂದರ್ಭದಲ್ಲಿ ದೇವಸ್ಥಾನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಟಿ ಶಿವಣ್ಣ, ಕಾರ್ಯದರ್ಶಿ ಕೆಎಸ್ ಬೋರೇಗೌಡ, ಜಂಟಿ ಕಾರ್ಯದರ್ಶಿ ಎಸ್ ರಾಜು, ಖಜಾಂಚಿ ಕೆ ಚೇತನ್ ಕುಮಾರ್, ನಿರ್ದೇಶಕ ಕುಮಾರ್ ಗೌಡ, ಮ್ಯಾನೇಜರ್ ಬಿಎಸ್ ರಾಜು ಸೇರಿದಂತೆ ನಿರ್ದೇಶಕರುಗಳು, ಗ್ರಾಮಸ್ಥರು, ಗ್ರಾಮದ ಅರ್ಚಕರುಗಳು ಹಾಜರಿದ್ದರು.